ಫಸ್ಟ್ ಆಫ್ ಆಲ್ ನಾನು ತುಂಬ thanks ಹೇಳ್ತೀನಿ. ಅದೇ ರೀತಿ ವಿಜಯ್ ಕುಮಾರ್ ಸರ್ ಅವ್ರಿಗೂ ಕೂಡ. ನಮಗೆ ಜೀವನದಲ್ಲಿ ಸರ್ ಒಂದು ದೊಡ್ಡ ಮ್, ಏನಂದರೆ ನಮಗೊಂದು ಶಕ್ತಿ ಸಿಕ್ಕಿದಾಗೆ. ನಾವು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ವೋ ಸರ್ ನಮಗೆ ಸಿಕ್ಬಿಟ್ರು. ಫಸ್ಟ್ ಆಫ್ ಆಲ್ ನನ್ನ ಮಗನಿಗೆ ಈಗ ಅವ್ನು ಫೋರ್ತು ಓದ್ತಾ ಇದ್ದ. ಫೋರ್ತ್ ಸ್ಟ್ಯಾಂಡರ್ಡ್ ಹೋದರೂ ಕೂಡ ಅವನು ಒಂದು ಒಂದು ಮೂರು ಅಕ್ಷರ ಜೋಡಿಸಿ ಓದೋಕ್ಕೆ ಬರ್ತಾ ಇರಲಿಲ್ಲ, ಬರೆಯೋಕ್ಕೆ ಬರ್ತಾ ಇರಲಿಲ್ಲ. ಸ್ಕೂಲಲ್ಲೆಲ್ಲ ಕಂಪ್ಲೇಂಟು, ನಿಮ್ಮ ಮಗ ಓದಲ್ಲ, ಬರೆಯಲ್ಲ ಅಂತ. ನಮಗೆ ಅದರಿಂದ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಮತ್ತು ನಮ್ಮ ಎಲ್ಲ ಕಡೆಯೂ ನಮ್ಮ ಸಂಬಂಧಿಕರು, ನಮ್ಮ ರಿಲೇಷನಲ್ಲಿ ಅವರು ಕೂಡ ಅವ್ರ ಮಕ್ಕಳೆಲ್ಲ ಸ್ಕೂಲಿಗೆ ಟಾಪರ್ ಇದ್ದರು, ಅವ್ರ ಮಕ್ಕಳೆಲ್ಲ I C S ಅಲ್ಲಿ ಓದ್ತಿದ್ರು, ಅದನ್ನೆಲ್ಲ ಹೇಳ್ತಾಯಿದ್ರು. ಆದರೂ ನನ್ನ ಮಗ ಯಾಕೆ ಹೀಗೆ ಏನು ಅಂತ ನಾವು ತುಂಬ ತಲೆ ಕೆಡಿಸ್ಕೊಂಡು ನಾವು ಹೇಳ್ಕೊಡೋಕ್ಕೂ ಪ್ರಯತ್ನ ಪಟ್ವಿ, ಟ್ಯೂಷನ್ಗೆ ಹಾಕಿದ್ವಿ, ಎಲ್ಲ ಹಾಕಿದ್ವಿ. ಆದರೂ ಕೂಡ ಅವನಲ್ಲಿ ಏನೂ ಇಂಪ್ರೂವ್ಮೆಂಟ್ ಕಾಣಲಿಲ್ಲ. ಆವಾಗ ನನ್ನ ತಂಗಿ ಫೇಸ್ಬುಕ್ಕಲ್ಲಿ ಸರ್ ಅವ್ರದ್ದು, ಮನ್ವಂತರ ತಂಡದವ್ರದ್ದು ಮೊಟ್ಟೆಯಿಂದ ಚಿಟ್ಟೆ ಕಾರ್ಯಕ್ರಮಕ್ಕೆ ಕ- ಅದೊಂದು ಲಿಂಕ್ ಕಳಿಸಿದ್ಲು. ಅದನ್ನು ತೆಗೆದು ನೋಡಿದಾಗ ಅದರಲ್ಲಿ ಸರ್ ಅವರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಏನು ಡೀಟೇಲ್ಸ್ ಇತ್ತು ಅದನ್ನೆಲ್ಲ ನೋಡಿದ್ವಿ. ನೋಡಿದಾದ್ಮೇಲೆ ನೆಕ್ಸ್ಟ್ ಡೇ ನಾನು ಸರ್ ಜೊತೆಗೆ ಕಾಲ್ ಮಾಡಿ ಮಾತಾಡಿದಾಗ ಸರು ನೆಕ್ಸ್ಟ್ ಡೇ ಬನ್ನಿರಿ ಅಂತ ಹೇಳಿದ್ರು. ಬಂದು ನನ್ನ ಮಗನ ನೋಡಿ, ನನ್ನ ಮಗನ್ನ ಟೆಸ್ಟ್ ಮಾಡಿ, ಈ ಮಗುಗೆ ಮ್, ಸ್ವಲ್ಪ ಬೇಸಿಕ್ ಬೇಕು, ಒಂದು ತ್ರೀ ಮಂತ್ಸ್ ಬಿಡಿ, ನಮ್ಮ ಮಗು ಅವನಾಗ ಅವನು ಓದೋ ಹಂತಕ್ಕೆ ತೊಗೊಂಬಂದು ಕೊಡ್ತೀವಿ ಅಂತ ನಮಗೆ ಒಂದು ಆಶ್ವಾಸನೆ ಕೊಟ್ಟರು. ನಾವು ಅದೇ ರೀತಿ ಸರ್ ಹೇಳ್ದಾಗೆ ನಾವು ನನ್ನ ಮಗನ ಕರ್ಕೊಂಬಂದು ಇಲ್ಲಿ ಬಿಟ್ಟೋದ್ವಿ. ಇಲ್ಲಿಗೆ ಅವ್ನು ಬಂದು ಮೂರು ತಿಂಗಳಾಗ್ತಾ ಬಂದಿದೆ. ಈಗ ನನ್ನ ಮಗ ಹೊರ್ಗಡೆ ಎಲ್ಲಿ ಕರ್ಕೊಂಡೋದ್ರು ಅದರ ಹೆಸರು ಪೂರ್ತಿ ಕಂಪ್ಲೀಟಾಗಿ ಓದ್ತಾನೆ. ನಾಲ್ಕರಿಂದ ಐದು ವರ್ಡ್ಸ್ ಇರೋ ಪದಗಳನ್ನ ಜೋಡಿಸಿ ಓದ್ತಾನೆ. ಅವ್ನ ಹ್ಯಾಂಡ್ ರೈಟಿಂಗ್ ಕೂಡ ತುಂಬ ಇಂಪ್ರೂವ್ ಆಗಿದೆ. ಇದನ್ನೆಲ್ಲ ನೋಡಿ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಮನ್ವಂತರ ತಂಡಕ್ಕೆ ನಾವು ಈ ಜನ್ಮ ಪೂರ್ತಿ ಚಿರಋಣಿಯಾಗಿರ್ತೀವಿ. Thank you madam. Vijay.